C ಅಶ್ವಥ್ರವರ ಧರ್ಮಪತ್ನಿ, ಅಶ್ವಥ್ರವರ ಸಾಧನೆಯ ಪ್ರಮುಖ ಆಧಾರ ಸ್ತಂಭ, ಅವರ ಎಲ್ಲ ಆಗುಹೋಗುಗಳ ಸಹಭಾಗಿನಿಯಾಗಿರುವ ಶ್ರೀಮತಿ ಚಂದ್ರ ಅಶ್ವಥ್ರವರು ಇಲ್ಲಿ ಉಪಸ್ಥಿತರಿದ್ದಾರೆ. ಅವರನ್ನು ವೇದಿಕೆಗೆ ಆಹ್ವಾನಿಸುತ್ತಿದ್ದೇನೆ. ಒಂದೆರಡು ಮಾತಾಡಿ ನಿಮ್ಮ ಅನಿಸಿಕೆಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಬೇಕಾಗಿ ಕೇಳ್ತೇನೆ.
ಎಲ್ರಿಗೂ ನಮಸ್ಕಾರ. ನನಗೆ ತುಂಬ ಖುಷಿ ಆಗ್ತಾಯಿದೆ. ಈ ಪುನೀತ್ ಇಷ್ಟೊಂದು ಮೊನ್ನೆ ಬಂದು ಆ ಫೋಟೋಸ್ ಎಲ್ಲ ತೊಗೊಂಡು ಹೋದಾಗ ಏನು ಮಾಡ್ತಾರೋ ಅಂತ ಅನಿಸ್ತಾ ಇತ್ತು ನನಗೆ. ಆದರೆ ಅವ್ನು ತುಂಬ ಇಂಟ್ರೆಸ್ಟು ಇಟ್ಕೊಂಡು ಎಲ್ಲ ಕಾರ್ಯಕ್ರಮಗಳು ಯಾವಾಗಲೂ ಮಾಡ್ತಾರೆ. ಇವಾಗ 2-3 ವರ್ಷ 4 ವರ್ಷದಿಂದ ಅದು ಗೊತ್ತಿತ್ತು. ಬಟ್ ಈ ಥರ ಡಿಸ್ಪ್ಲೇ ಮಾಡಿ ಹಿಂಗೆ ಮಾಡ್ಬೋದು ಅಂತ ಐಡಿಯಾ ಕೂಡ ಇರಲಿಲ್ಲ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಖುಷಿ ಆಯಿತು ಈ ಫೋಟೋಸ್ ನೋಡಿ. ಇದರಲ್ಲಿ ನಾನು ಕೊಟ್ಟಿರೋ ಅಷ್ಟು ಪಿಕ್ಚರ್ಸು ಅದು ಕಾಲು ಭಾಗ ಅಷ್ಟೇ, ಇನ್ನೂ ಮುಕ್ಕಾಲು ಭಾಗ ಮನೆಯಲ್ಲಿ ಎಷ್ಟೊಂದಿದೆ. ಅವ್ರಿಗೆ ಟೈಮ್ ಸಾಲದು ಪಾಪ ಅದನ್ನು ತೊಗೊಂಡು ಹುಡುಕಿ ತೊಗೊಳಕ್ಕೆ. ಆದರೆ ಈ ದೊಡ್ಡ ದೊಡ್ಡ ಇದರಲ್ಲಿ ಈ ಥರ ಪಿಕ್ಚರ್ ದೊಡ್ಡದಾಗಿ ಮಾಡಿ ಹಾಕಿರೋದು ನೋಡಿ ಪುನಃ ಎಲ್ಲೋ ಯಾವುದೋ ಲೋಕಕ್ಕೆ ಹೋದಂಗಿದೆ ನನಗೆ. ಎಲ್ಲ ಒಂದೊಂದೇ ಜ್ಞಾಪಕಗಳು ಬರ್ತಾ ಇದೆ. ಅದೆಲ್ಲ ಫಂಕ್ಷನ್ಗಳು ಇದು ಎಲ್ಲನೂ ತುಂಬ ಸಂತೋಷ ಆಯಿತು. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಆಮೇಲೆ ಇಲ್ಲಿ ನನಗೆ ಮುಖ್ಯವಾಗಿ ಇವಾಗ ಎಲ್ಲರೂ ನೋಡಿ ಬಹಳ ಖುಷಿ ಆಯಿತು. ಜಯಶ್ರೀ, ಶ್ರೀನಿವಾಸ ಉಡುಪ, ನೀಲಿ, ಆಮೇಲೆ ಇವರು ಅರವಿಂದ್ ಅಂತೂ ನೋಡಿ ತುಂಬ ಸಂತೋಷ ಆಯಿತು ನನಗೆ. ಯಾಕೆಂದರೆ ಈ ಬೆಳಗಾದರೆ ಅರವಿಂದ್ ಸ್ಟುಡಿಯೋ ನಾನು ಹೋಗಿದ್ದೀನಿ ಎಷ್ಟೊಂದು ಸಲ ಹೋಗ್ತಾ ಇದ್ದೆ, ರೆಕಾರ್ಡಿಂಗ್ ಎಲ್ಲ ಅಟೆಂಡ್ ಮಾಡ್ತಾ ಇದ್ದೆ. ನಂಗೆ ತುಂಬ ಇಷ್ಟ ಆಗ್ತಾ ಇರೋದು ಯಾವಾಗ್ಲೂ. ಥರ ಮನೆ ಥರ ನಾನು ಅಲ್ಲೇ ಇರ್ತಾ ಇದ್ದೆ ಎಷ್ಟೊಂದು ಸತಿ. ಆಮೇಲೆ ಇದು ಅನ್ಸೂಯ ಪುಟ್ಟಿ, ಫಸ್ಟ್ ಟೈಮ್ ನಾವು ಅಮೇರಿಕಾಗೆ ಹೋದಾಗ 1995 ಅವರೇ ಫುಲ್ ಪೂರ್ತಿ ಅರೇಂಜ್ ಮಾಡಿದರು. ಹೋಲ್ ಅಮೇರಿಕಾ ಸುತ್ತಿದ್ದೀವಿ, ಎಲ್ಲ 18 ಕಡೆ ಕಾರ್ಯಕ್ರಮ, ಒಂದು ಫೈಲ್ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಅರೇಂಜ್ ಮಾಡಿದರು. ಎಲ್ಲ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು. ಅದು ಅವರ ಆತಿಥ್ಯನ ನಾನು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ ನನ್ನ ಜೀವನ ಇರೋವರೆಗೂ. ತುಂಬ ನನಗೆ ಜ್ಞಾಪಕ ಬರ್ತಾ ಇರುತ್ತೆ. ತುಂಬ ಒಳ್ಳೆ ಸುಂದರ ಕ್ಷಣಗಳನ್ನು ಕಳೆದಿದ್ದೀವಿ ನಾನು ಅಶ್ವಥ್ ಇಬ್ಬರೂ, ತುಂಬ ಚೆನ್ನಾಗಿತ್ತು. Thank you. ಆಮೇಲೆ ಇವರು, ಅಯ್ಯೋ ನಾನು ಹೇಳ ಎಲ್ಲರೂ ಹೇಳ್ತಾರೆ.
ಆಮೇಲೆ ಸ್ವರ್ಣ ಬಾಲ್ಚಂದರು ಅಷ್ಟೇ, ನಾವು ಅವ್ರ ಮನೆಯಲ್ಲೂ ಇದ್ವಿ, ತುಂಬ ಚೆನ್ನಾಗಿ ನೋಡಿಕೊಂಡ್ರು. ಎರಡು ಸಲ ಬಂದಿದ್ವಿ ಅನ್ಸುತ್ತೆ ಎಲ್ಲ ಕಡೆ. 2000ಲ್ಲೂ ಬಂದಿದ್ವಲ್ಲ, ತುಂಬ ಚೆನ್ನಾಗಿತ್ತು. ನನಗೆ ಆ ದಿನಗಳು ಯಾವುದೂ ಮರೆಯೋಕ್ಕೆ ಸಾಧ್ಯ ಇಲ್ಲ. ಅಂದರೆ ಎಲ್ಲನೂ ನನಗೆ ಒಳ್ಳೆ ನೆನಪುಗಳು. ಅಶ್ವಥ್ ಜೊತೆ ಕಳೆದಿದ್ದು. ಶುರುನಲ್ಲೇನೋ ನಾವು ಇನ್ನೂ ತುಂಬ ಚಿಕ್ಕವಳು, ನನಗೇನು ಗೊತ್ತಾಗ್ತಾ ಇರಲಿಲ್ಲ ಫಸ್ಟು. ಬಟ್ ಆಮೇಲೆ ಆಮೇಲೆ ನಟರಂಗ ಎಲ್ಲ ಇದು ಡ್ರಾಮಾಗಳು ಅದೆಲ್ಲ ಶುರು ಆದಮೇಲೆ ಒಂಥರ ತುಂಬ ಇಷ್ಟ ಆಗೋದು ನನಗೆ. ನಾಟಕಗಳು ರಿಹರ್ಸಲ್ಗೆ ಹೋಗ್ತಾಯಿದ್ದೆ. ನೀಲಿ ಇದಾರಲ್ಲ, ಯಾವಾಗಲೂ ದಿನ ಸಾಯಂಕಾಲ ರಿಹರ್ಸಲ್ಗೆ ಹೋಗ್ತಾಯಿದ್ವಿ. ಅದು ಬೇಜಾರೇ ಆಗ್ತಿರ್ಲಿಲ್ಲ ರಿಹರ್ಸಲ್ಲು, ಹಾಡುಗಳು ಎಲ್ಲನೂ. ಥರ ಒಂದು ಮನೆತನ ಇರ್ತಾಯಿದ್ವಿ, ಮನೆ ಥರ ಇರ್ತಾಯಿದ್ವಿ, ತುಂಬ ಚೆನ್ನಾಗಿತ್ತು. ನೀಲಿ ಅಂತೂ ಬಿಡಿ ಹಿಂದ್ಗಡೆ ಇದ್ದರು. ಸೊ ಯಾವಾಗಲೂ ಎಲ್ಲದಕ್ಕೂ ನೀಲಿ, ಏನಾದರೂ ನೀಲಿನ ಕರಿತಾ ಇದ್ವಿ. ಅಲ್ಲೇ ಗೋಡೆ ಹಿಂದೆ ನಿಂತ್ಕೊಂಡು ಸ್ವರ್ಣ ಎಲ್ಲ, ಸ್ವರ್ಣಂಗೆ ಗೊತ್ತಲ್ಲ, ತುಂಬ ಚೆನ್ನಾಗಿತ್ತು. ಎನಿವೆ, ಎಲ್ಲರೂ ನೀವೆಲ್ಲ ತುಂಬ ಪ್ರೀತಿಯಿಂದ ಬಂದಿದ್ದೀರಾ, ತುಂಬ ಸಂತೋಷ ಆಯಿತು ನನಗೆ. ಆಮೇಲೆ ನಂಗೆ ತುಂಬ ಎಷ್ಟೊಂದು ಹಂಚ್ಕೊಳಕ್ಕೆ ಬೇಕಾದಷ್ಟಿದೆ. ಅದು ಶುರು ಮಾಡಿದ್ರೆ ಅದು ಎಂಡಾಗಲ್ಲ, ಕೊನೆ ಆಗಲ್ಲ. ಈ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದೀರಾ ಎಲ್ರೂ, ತುಂಬ thanks ನನಗೆ. Thank you. Ashwath ನೆನಪುಗಳನ್ನ ನಾನು ಹೇಳ್ತಾ ಹೋದರೆ ಅದಕ್ಕೆ ಕೊನೆಯೇ ಇರಲ್ಲ. ಯಾಕೆಂದರೆ ಒಂದೊಂದು ದಿನಾನೂ ಕಾರ್ಯಕ್ರಮ ಇರೋದು, ದಿನಾಗಲೂ ಕಾರ್ಯಕ್ರಮ ಇರೋದು. ಇವತ್ತೊಂದು ಕಾರ್ಯಕ್ರಮ ಬಂದರೆ ನಾಳೆ ಏನು ಮಾಡೋದು ಅಂತ ರಾತ್ರಿ ಎದ್ದು ಕೂತಿರೋರು. ಸೊ ನಾವು ಅದರಲ್ಲೇ ನಂದು ಲೈಫೆಲ್ಲ ಪೂರ್ತಿ ಕಳೆದೋಗಿದೆ. ಇನ್ನು ಯಾರೋ ಬರ್ತಾರಮ್ಮ ಇವತ್ತು ಊಟಕ್ಕೆ ಬರ್ತಾರೆ, ಕಾಮತ್ಗಿದು ಕಂಪೋಸಿಂಗ್ ಹೋಗ್ತೀನಿ, ಅಲ್ಲಿಗೆ ಊಟ ಕಳಿಸು. ಮತ್ತು ಡೆಕ್ಕನ್ ಸ್ಟುಡಿಯೋಗೆ ಊಟ ತೊಗೊಂಡು ಹೋಗಿದ್ದೀನಿ ನಾನು ಎರಡು ದಿವಸ. ಅದು ಯಾವುದು ಆ ಕಾಡದು ಅವಾಗ ಇಂದಿರಾನಗರಲ್ಲಿ ಏನೂ ಇರಲೇ ಇಲ್ಲ, ಯಾವ ದಿಕ್ಕಲ್ಲಿದೆ ಅಂತಲೇ ಗೊತ್ತಿರ್ತಿರ್ಲಿಲ್ಲ. ತಂದ್ಬಿಡಮ್ಮ 20 ಜನಕ್ಕೆ ಊಟ ಮನೆಯಲ್ಲಿ ಮಾಡಿ, ಅದಕ್ಕೆ ದೊಡ್ಡದಕ್ಕೆ ಅಫ್ಕೋರ್ಸ್ ನಮ್ಮ ಮನೆಯವರೆಲ್ಲರೂ ತುಂಬ ನನಗೆ ಇದು ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಶ್ವತ್ಗೆ. ಅದನ್ನು ನಾನು ಯಾವಾಗಲೂ ಜ್ಞಾಪಿಸ್ಕೋತೀನಿ, ತುಂಬ ಅದನ್ನು ಮರೆಯೋಕ್ಕೆ ಸಾಧ್ಯವೇ ಇಲ್ಲ. ಎಲ್ಲರೂ ನಮ್ಮ ಅಮ್ಮನ ಮನೆ ಆಗಲಿ, ನನ್ನ ತಮ್ಮಂದ್ರಾಗಲಿ, ನನ್ನ ತಂಗಿ ಹಸ್ಬೆಂಡು, ಮತ್ತು ಇಲ್ಲಿ ನಮ್ಮ ಅತ್ತೆ ಮನೆ, ಎಲ್ಲರೂ ಅವ್ರು ಪೂರ್ತಿ ಸಪೋರ್ಟು. ಅಶ್ವತ್ಥ ಹೇಳಿದ್ರೆ ಅಂದರೆ ಮುಗೀತು, ಎಲ್ಲ ನಡೆಸ್ತಾಯಿದ್ರು. ತುಂಬ ಖುಷಿ ದಿನಗಳು ಕಳೆದೀನಿ ನನ್ನ ಲೈಫಲ್ಲಿ. Thank you. ಇದನ್ನು ಹಂಚ್ಕೊಳಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ thanks. ಉಪ್ಪಿಟ್ಟು ನಾನೇನು ಹೇಳೋದು, ಎಲ್ಲರೂ ಹೇಳ್ತಾರೆ. ನಾನು ಅವರೆಕಾಯಿ 1 kg ತರ್ತಾ ಇರಲಿಲ್ಲ, ಒಂದು 5 kg ತರ್ತಾಯಿದ್ವಿ ಒಟ್ಟಿಗೆ. ತಂದರೆ ಅದರಲ್ಲಿ ಎಳೇದು ಅಂದರೆ ಎಳೆಕಾಳು, ಅದು ಮುಟ್ಟಿದ್ರೆ ಮುರಿದೇ ಹೋಗಬೇಕು, ಆ ಥರ ಇರೋದು ಅವರೆಕಾಯಿ. ಅದೆಲ್ಲ ಒಂದು ಪಕ್ಕಕ್ಕೆ ಇಡ್ತಾಯಿದ್ವಿ. ಆಮೇಲೆ ಅದಕ್ಕಿಂತ ನೆಕ್ಸ್ಟದ್ದು ಒಂದು ಪಕ್ಕ, ಆಮೇಲೆ ಮತ್ತು ಬಲ್ತಿದ್ದು 3 ಭಾಗ ಅಫ್ಕೋರ್ಸ್ ಒಂದೊಂದು ಸತಿ 4 ಭಾಗನೂ ಆಗೋದದು. ಅಲ್ಲಿ ದಪ್ಪಕ್ಕಿರೋದೆಲ್ಲ ಹಿತಕ್ಕೆ ಬೆಳಗ್ಗೆ ಮಾಡ್ತಾಯಿದ್ದಿದ್ದು. ಆಮೇಲೆ ಲಾಸ್ಟ್ ಈ ಸಣ್ಣದಂತೂ ಉಸ್ಲಿ ಮಾಡೋಕ್ಕೆ, ಮತ್ತು ಅವರೆಕಾಳು ಉಪ್ಪಿಟ್ಟು ಮಾಡೋಕ್ಕೆ, ಆಮೇಲೆ ರವೆ ಒಂದೊಂದು ರವೆಗೆ ಒಂದೊಂದು ಅವರೆಕಾಳು ಇರಬೇಕು ಅವ್ರಿಗೆ, ಆ ಥರ ಇರಬೇಕು. ಅಂದರೆ ಅಷ್ಟು ಹಾಕಬೇಕು. ಆಮೇಲೆ ಎಳೆ ಅವರೆಕಾಳು ಬಲ್ತಿದ್ದು ಹಾಕೋಂಗೆ ಇಲ್ಲ, ಎಲ್ಲದಕ್ಕೂ ಅಷ್ಟೇ, ಬಿಸಿಬೇಳೆ ಭಾತ್ಗೂ ಅಷ್ಟೇ, ಆಮೇಲೆ ಉಸ್ಲಿಗೂ ಅಷ್ಟೇ, ಎಲ್ಲ ಎಳೆ ಅವರೆಕಾಳು. ಅವರೆಕಾಯಿ ಸಿಗೋ ಕಾಲದಲ್ಲಿ ಒಂದು ದಿವಸನೂ ನಮ್ಮ ಮನೇಲಿ ಬೇರೆ ತರಕಾರಿ ನೋಡಿದ್ರೆ ಯಾರೂ ಊಟನ ಏನೂ ತಿಂತಾ ಇರಲಿಲ್ಲ. ಬರೀ ಅವರೆಕಾಳೇ ಇರಬೇಕೆಲ್ಲ, ದಿನಾಗಲೂ ಒಂದೊಂದು ಥರದ್ದು. ಒಂದು ದಿವಸ ತವ್ವೆ, ಒಂದು ದಿವಸ ಮೇಲೋಗ್ರ, ಒಂದು ದಿವಸ ಇದು ಅಕ್ಕಿ ತರಿ ಉಪ್ಪಿಟ್ಟು, ರೊಟ್ಟಿ ಎಲ್ಲನೂ ನಡೆಯೋದು. ತುಂಬ ಇಷ್ಟ. ಆಮೇಲೆ ಈ ಸೀಕರ್ಣೆನೂ ಅಷ್ಟೇ, ಈ ಮಾವಿನ ಹಣ್ಣು ಕಾಲದಲ್ಲಿ ಸೀಕರ್ಣೆಗೂ ಅಷ್ಟೇ, ಯಾವಾಗಲೂ ಬ್ಯಾಚ್ ಬೈ ಬ್ಯಾಚು ಫ್ರೆಂಡ್ಸನ್ನು ಕರ್ಕೊಂಬರೋರು. ಮನೆಯಲ್ಲಿ ಪೂರಿ ಅಥವಾ ಚಪಾತಿ, ಸೀಕರ್ಣೆ, ಕೆಂಪು ಚಟ್ನಿ, ಆಮೇಲೆ ಗೊಜ್ಜು, ಇಷ್ಟು ಮಾಡಬೇಕು. ಎಲ್ಲ ಫ್ರೆಂಡ್ಸು ತುಂಬ ಖುಷಿಯಾಗಿ ಇಷ್ಟಪಟ್ಕೊಂಡು ತಿನ್ನೋರು. ಅದೆಲ್ಲ ಹಾಗೆ ತುಂಬ, ಅದು ತುಂಬಾ ದೊಡ್ಡ ಕತೆ ಅದು. <laughs> ಇದ್ರ ಜೊತೆ ಭಾವ ಬೇರೆ ಇದ್ರಲ್ಲ, ವಿಶ್ವನಾಥ್ ರಾವ್ ಅವರು ಫ್ರೆಂಡ್ಸ್ ಅಂದರೆ ಅವ್ರದ್ದು ರಿಹರ್ಸಲ್ ಬೇರೆ ನಡೆಯೋದು ಮನೇಲಿ. ಬಂದರೆ BLಇಂದ ಒಂದು 8-10 ಜನ ಇಳಿಯೋರು 4 ಗಂಟೆಗೆ. ಅಷ್ಟೊತ್ತು ಕರೆಕ್ಟಾಗಿ ಒಂದು ದಿವಸ ಒತ್ತು ಶಾವಿಗೆ, ಒಂದು ದಿವಸ ಕುಚ್ಚದ ಕಡುಬು, ಒಂದು ದಿವಸ ಪೊಂಗಲ್ಲು, ಹೀಗೆ ಮಾಡ್ತಾಯಿದ್ದಿದ್ದು ನಾವು. ಅದು ಹೆಂಗೆ ಮಾಡ್ತಿದ್ವಿ ಅಂತ ನಮಗೆ ಗೊತ್ತಿಲ್ಲ. ರಿಹರ್ಸಲ್ಗಳು ಅಷ್ಟೇ, ಈ ಸಂಗೀತದ ರಿಹರ್ಸಲ್ಲು ಅಷ್ಟೇ, ಎರಡೆರಡು ದಿನ ಊಟ, ತಿಂಡಿ, ಕಾಫಿ, ಯಾರು ಕೆಲಸದವರು ಏನು ಹೆಲ್ಪ್ಗಿರಲಿಲ್ಲ, ಏನಿಲ್ಲಪ್ಪ. ಅದು ಹೆಂಗೆ ಮಾಡ್ತಾಯಿದ್ವೋ ಏನೋ ನಮ್ಗೆ ಗೊತ್ತಿಲ್ಲ, ಒಟ್ಟಲ್ಲಿ ಖುಷಿಯಾಗಿ ಮಾಡ್ತಾಯಿದ್ವಿ ಅಷ್ಟೇ. ಹ್ಞೂ, ಬರಲಾ? Thanks, ನಮಸ್ಕಾರ.